ಹಾಯ್ ಎಲ್ಲರಿಗೂ, ಹೇಗಿದ್ದೀರಾ ಎಲ್ಲರೂ? ನಾನಂತೂ ತುಂಬ ಚೆನ್ನಾಗಿದ್ದೀನಿ, ನೀವೆಲ್ಲರೂ ಹೇಗಿದ್ದೀರಾ? ಹೌದು, ನಾನು ವ್ಲಾಗ್ ಮಾಡೋದು ಸ್ವಲ್ಪ ತಡವಾಯಿತು, ಯಾಕಂದರೆ ನಾನು ಅದು ಇದು ಕೆಲಸ ಅಂತ ಬ್ಯುಸಿ ಆಗಿಬಿಟ್ಟಿದ್ದೆ. ಅದಕ್ಕೆ ತುಂಬ ದಿನಗಳಾದ ನಂತರ ಸ್ವಲ್ಪ ಗ್ಯಾಪ್ ತಗೊಂಡು ಮತ್ತೆ ವ್ಲಾಗ್ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಬೆಂಗಳೂರಲ್ಲಿರೋರಿಗೆ ಒಂದು ಉಪಯೋಗವಾಗುವಂಥ ಮಾಹಿತಿಯನ್ನು ಕೊಡೋಣ ಅಂತ ಹೇಳಿ ನಾನು ಜಕ್ಕೂರ್ ಹತ್ರ ಇರುವ ಒಂದು ಎಂಫಸಿಸ್ ಗಾರ್ಡನ್ ಒಂದು ಪ್ಲಾಂಟೇಶನ್ ನರ್ಸರಿಗೆ ಬಂದಿದ್ದೀನಿ. ಅದನ್ನು ತೋರಿಸೋಣ ನಿಮಗೆಲ್ಲರಿಗೂ. ಯಾರಿಗಾದ್ರು ಬೆಂಗಳೂರಲ್ಲಿ ಜಕ್ಕೂರು ಸುತ್ತಮುತ್ತ ಇರುವ ಅಮೃತಹಳ್ಳಿ ಅಥವಾ ಹೆಬ್ಬಾಳ ಆ ಕಡೆ ಸುತ್ತಮುತ್ತಲಿರೋರಿಗೆ ಇದೊಂದು ಉಪಯೋಗ ಆಗಲಿ ಅಂತ ಹೇಳಿ ಇದೊಂದು ವಿಡಿಯೋ ಮಾಡ್ತಾಯಿದ್ದೀನಿ. ನಾನು ಮೊನ್ನೆ ಭೇಟಿಯಾದೆ ಇದಕ್ಕೆ, ಈ ನರ್ಸರಿಗೆ ಭೇಟಿ ಕೊಟ್ಟಿದ್ದೆ. ಅಲ್ಲಿ ತುಂಬ variety of flowers, garden flowers, indoor plants ಇರ್ಬೋದು, ಔಟ್ಡೋರ್ ಪ್ಲ್ಯಾಂಟ್ಸ್ ಇರ್ಬೋದು, ತುಂಬ ಚೆನ್ನಾಗಿ ಮಾಡಿದ್ದಾರೆ. ಇದು ಎಂಫಸಿಸ್ ಲ್ಯಾಂಡ್ಸ್ಕೇಪಿಂಗ್ ಟೀಮಿಂದ ಒಂದು ಕಂಪ್ನಿ ನಡೆಸ್ತಾ ಇರೋದು. ಇದು ಎಂಫಸಿಸ್ ಕಂಪ್ನಿಯವರು ಲ್ಯಾಂಡ್ಸ್ಕೇಪಿಂಗ್ ಅವ್ರ ಟೀಮಿಂದ ನಡೆಸ್ತಾ ಇರೋದು. ಇದು ಎರಡನೇ ಬ್ರ್ಯಾಂಚ್ ಆಗಿದೆ ಜಕ್ಕೂರ್ ಹತ್ರ, ಆಪೋಸಿಟ್ ಆಫ್ ರಾಂಚನಹಳ್ಳಿ ಕೆರೆ, ಅಮೃತಹಳ್ಳಿಲಿದೆ ಇದು. ಅಲ್ಲಿ ತುಂಬ varieties of indoor plants, outdoor plants, ಅಷ್ಟೇ ಅಲ್ಲದೆ ಪಾಟ್ಸು ಎಲ್ಲ ಸಿಗುತ್ತೆ ಇಲ್ಲಿ. ಪಾಟ್ಸ್ ಬಗ್ಗೆ ಆಮೇಲೆ ನಿಮ್ಗೆ ಹೇಳ್ತೀನಿ, ವಿಡಿಯೋದಲ್ಲಿ ತೋರಿಸ್ತೀನಿ ಯಾವ ಥರ ಇರುತ್ತೆ ಅಂತ. ಬನ್ನಿ, ಈಗ ಪ್ಲ್ಯಾಂಟ್ಸ್ ಯಾವ ಥರ ಇದೆ ನೋಡಿ. ಆರ್ಕಿಡ್ಸ್ ಆಗಿರ್ಬೋದು, ಆಮೇಲೆ ಇಂಡೋರ್ ಪ್ಲ್ಯಾಂಟ್ಸ್ ಆಗಿರ್ಬೋದು, ಅಲ್ಲಿ ನನಗೆ ಅದ್ರ ಬಗ್ಗೆ ಎಲ್ಲ ಮಾಹಿತಿ ಕೊಡ್ತಿದ್ದಾರೆ. ಇದು ಪ್ರಮೋಷನ್ಗಲ್ಲ, ಯಾರಿಗಾದರೂ ಉಪಯೋಗ ಆಗಲಿ ಅಂತ. ಎಲ್ಲರೂ ಹತ್ತಿರ ಇದ್ದರೆ, ಬೆಂಗಳೂರಲ್ಲಿ ಗಾರ್ಡನ್ ಮಾಡಬೇಕು ಅನಿಸಿರೋರು ಯಾರಾದರೂ ಮಾಡಬೇಕು ಅನಿಸಿದರೆ ಅವರಿಗೆ ಹೆಲ್ಪ್ ಆಗುತ್ತೆ ಅಂತ ಹೇಳಿ ನಾನು ವಿಡಿಯೋ ಮಾಡ್ತಾಯಿದ್ದೀನಿ. ನಾನು ಮೊನ್ನೆ ಹೋಗಿದ್ದೆ, ಒಂದು ಸ್ವಲ್ಪ ಗಿಡ ತೊಗೊಂಡು ಬಂದೆ, ತುಂಬ ಚೆನ್ನಾಗಿತ್ತು ಗಿಡ, ಹೂ ಬಿಟ್ಟಿದೆ ಕೂಡ, ತೋರಿಸ್ತೀನಿ ಆಮೇಲೆ. ಇಲ್ಲಿ ನೋಡಿ ಪಾಟ್ಸ್, ಹ್ಯಾಂಗಿಂಗ್ ಪಾಟ್ಸ್ ಆಗಿರ್ಬೋದು, ತುಂಬ ಡಿಸೈನ್ ಡಿಸೈನ್ ಆಗಿರೋ ಪಾಟ್ಸು, ಆಮೇಲೆ ಪೀಸ್ ಲಿಲ್ಲಿ, ಹಾಗೆ ವೆರೈಟಿ ಆಫ್ ಗಿಡಗಳು ಇಲ್ಲಿ ಸಿಗುತ್ತೆ. ದೊಡ್ಡ ಜಾಗ ತಗೊಂಡು ಅಲ್ಲಿ ಸರಿ ಮಾಡಿದ್ದಾರೆ. ಬನ್ನಿ, ಅದ್ರ ಬಗ್ಗೆ ಗಿಡ ಯಾವ್ದ್ಯಾವ್ದಿದೆ ಏನೇನು ಅಂತ ಅಲ್ಲಿ ರಿಸೆಪ್ಷನಿಸ್ಟ್ ಹತ್ರ ವಿಚಾರಿಸ್ತಾ ಇದ್ದೆ. ಇಂಡೋರ್ ಪ್ಲ್ಯಾಂಟ್ಸ್ ಆಗಿರ್ಬೋದು, ಮನೆ ಸಾಮಾನ್ಯವಾಗಿ ಫ್ಲ್ಯಾಟಲ್ಲಿ ಒಳಗಡೆ ಬೇಕಾಗಿರೋಂಥದ್ದು ಇಂಡೋರ್ ಪ್ಲ್ಯಾಂಟ್ಸ್ ಆಗಿರ್ಬೋದು, ಹಾಗೆ ಔಟ್ಡೋರ್ ಪ್ಲ್ಯಾಂಟ್ಸು, ರೋಸ್ ಗಿಡಗಳಾಗಿರ್ಬೋದು ಅಥವಾ ಜೆರೇನಿಯಂ ಗಿಡ ಆಗಿರ್ಬೋದು, ಸೇವಂತಿಗೆ, ತುಳಸಿ, ಎಲ್ಲ ಥರದ ಗಿಡಗಳು, ಎಲ್ಲ ಥರ ಜಾತಿಯ ವಿಧ ವಿಧವಾದ ಗಿಡಗಳು, ವೆರೈಟೀಸ್ ಆಫ್ ಗಿಡಗಳು ಇಲ್ಲಿ ಸಿಗುತ್ತೆ. ಬನ್ನಿ, ಹೇಗಿದೆ ಗಿಡಗಳು ಅಂತ ನೋಡೋಣ ಬನ್ನಿ. ಎಲ್ಲ ರೀತಿಯ ಕಲೆಕ್ಷನ್ಸ್, ಗಿಡಗಳ ಕಲೆಕ್ಷನ್ಸ್ ಇರೋದ್ರಿಂದ ನಾನು ಒಂದು ಆಂಥೋರಿಯಂ ಒಂದು ಎರಡು ಜಾತಿ ಕಲರ್ ತೊಗೊಂಡು ಬಂದೆ. ಆಂಥೋರಿಯಂ ನಮ್ಮನೇಲಿ ಎರಡು ಕಲರ್ ಇರಲಿಲ್ಲ ಅಂತ ಹೇಳಿ, ನಮಗೆ ಸ್ವಲ್ಪ ಇಷ್ಟ ಆಗುತ್ತೆ ಆಂಥೋರಿಯಮ್ಸ್ ಅಂತ ಹೇಳಿ ನಾನು ಊರಿಗೆ ತೊಗೊಂಡೋಗಿದ್ದೆ. ಹಾಗೆ ಅದಲ್ಲದೆ ಜೆರೇನಿಯಂ ಗಿಡಗಳು, ಜರ್ಬೇರಾ, ಝೀನಿಯಾ, ರೋಸ್, ಸೇವಂತಿಗೆ, ಹೀಗೆ ಇಂಡೋರ್ ಪ್ಲ್ಯಾಂಟ್ಸು ಮತ್ತು ಬೋನ್ಸೈ ಕೂಡ ಇದೆ. ತುಂಬ ಚೆನ್ನಾಗಿದೆ ಬೋನ್ಸೈ. ಅದನ್ನು ವಿಡಿಯೋದಲ್ಲಿ ಹೇಳಿ ತೋರಿಸ್ತೀನಿ, ನೋಡೋಣ ಆಮೇಲೆ. ನಂತರ ಪಾಟ್ಸು, ನಿಮಗೆ ಯಾವ ಥರ ಪಾಟ್ಸ್ ಬೇಕು ಎಲ್ಲ ರೀತಿಯ ಪಾಟ್ಸು ಅಲ್ಲಿ ನೋಡಿ. ಮೇಲ್ಗಡೆನೂ ಎಲ್ಲ ಮೇಲ್ಗಡೆಯಲ್ಲಿ ಕಾಣಿಸ್ತಾ ಇದೆ ನೋಡಿ, ಅಲ್ಲೆಲ್ಲ ಪಾಟ್ಸ್ ಇಟ್ಟಿದ್ದಾರೆ. ದೊಡ್ಡ ದೊಡ್ಡ ಪಾಟ್ಸಿಂದ ಹಿಡಿದು ಚಿಕ್ಕ pots, indoor pots, outdoor pots ಎಲ್ಲ ಇಟ್ಟಿದ್ದಾರೆ. ಸೊ ಎಲ್ಲ ಗಾರ್ಡನಿಗೆ ಬೇಕಾದಂತಹ ವಸ್ತುಗಳು ಎಲ್ಲ ಒಂದೇ ಕಡೆ ಸಿಗುತ್ತೆ. ಹಾಗಾಗಿ ತುಂಬ ಚೆನ್ನಾಗಿ ಅರೇಂಜ್ ಮಾಡಿಟ್ಟಿದ್ದಾರೆ. ಯಾರೇ ಬಂದ್ರೂ ಎಲ್ಲದು A to Z gardening ಬೇಕಾಗಿರೋ A to Z ಎಲ್ಲದು ಇಲ್ಲೇ ಸಿಗುತ್ತೆ. ನೋಡಿ, ಇದು ಬೋನ್ಸೈ ಗಿಡಗಳು ಎಷ್ಟು ಚೆನ್ನಾಗಿದೆ ನೋಡಿ, ಬೋನ್ಸೈ ಕೂಡ. ಸೊ ಬೋನ್ಸೈ ಕೆಲವ್ರಿಗೆ ತುಂಬ ಇಷ್ಟ ಇರುತ್ತೆ, ಬೋನ್ಸೈ ಬೆಳೆಸಬೇಕು, ಅದನ್ನು ಹೇಗೆ ಬೆಳೆಸ್ಬೇಕು ಏನು ಅಂತ ಹೇಳಿ. ಇಲ್ಲಿ ಯಾವ ಥರ ಗಿಡಗಳು ಬೇಕು ಅದನ್ನೆಲ್ಲ ಸೆಲೆಕ್ಟ್ ಮಾಡ್ಕೊಂಡು ಹೋಗ್ಬೋದು. ಅಷ್ಟೇ ಅಲ್ಲದೆ ಇವರು ಏನು ಮಾಡ್ತಾರೆ ಅಂದರೆ, ನಿಮಗೆ ಯಾವುದಾದ್ರೂ ಗಿಡ ಇಷ್ಟ ಆಗಿಬಿಟ್ಟು ಆ ಗಿಡನ ಅಲ್ಲೇ ಯಾವುದಾದ್ರೂ ಪಾಟ್ ತೊಗೊಂಡು ಗಿಡನ ಅಲ್ಲೇ ನೆಟ್ಕೊಡ್ತಾರೆ ಇವರೇ. ಗಾರ್ಡನಲ್ಲಿ ಗಾರ್ಡನಿಂಗ್ ಟೀಮ್ ಇದೆ, ಅವರು ನಿಮಗೆ ಆ ಗಿಡ ಸಮೇತ ಆ ಪಾಟಿಗೆ, ಹೊಸ ಪಾಟಿಗೆ ನಿಮಗೆ ಟ್ರಾನ್ಸ್ಫರ್ ಮಾಡಿಕೊಡ್ತಾರೆ. ಅಷ್ಟೇ ಅಲ್ಲದೆ ನಿಮ್ಮದು ವೆಹಿಕಲಿಗೆ ಯಾವುದು ಅಲ್ಲಿಗೆ ತೊಗೊಂಡೋಗಿ ಶಿಫ್ಟ್ ಮಾಡಿಕೊಡ್ತಾರೆ. ತುಂಬ ಚೆನ್ನಾಗಿ ಸರ್ವಿಸ್ ಕೂಡ ಮಾಡ್ತಾರೆ. ತುಂಬ ಇಷ್ಟ ಆಯಿತು ನನಗೆ. ಅಷ್ಟೇ ಅಲ್ಲದೆ ಗಿಡಗಳು ತುಂಬಾ ಬೇಗ ಬೇಗ ಖಾಲಿ ಆಗ್ತಾ ಇದೆ ಅಲ್ಲೆಲ್ಲ ನೋಡಿ. ಇನ್ನು ಹೊಸ ಗಿಡಗಳು ತರಿಸ್ತೀವಿ ಮೇಡಮ್, ಅದಕ್ಕೆ ಜಾಗ ಮಾಡಿಟ್ಟಿದ್ದೀವಿ, ಇವತ್ತು ಹೊಸ ಗಿಡ ಬರುತ್ತೆ ಅಂತ ಹೇಳಿದರು ನಾನು ಹೋದಾಗ. ಹಾಗೇ ಸೇಲ್ ಆಗ್ತಾನೇ ಇದೆ ಕಂಟಿನ್ಯೂಸ್ ಆಗಿ, ಹೊಸ ಗಿಡಗಳು ಬರ್ತಾನೆ ಇರುತ್ತೆ. ಈಗ ನಾನು ಒಂದು ವಾರ ಬಿಟ್ಟು ನೆಕ್ಸ್ಟ್ ದಿನ ಆ ಗಿಡ ತೊಗೊಂಡು ಬರೋಣ ಅಂತ ಹೋದರೆ ಆ ಕಲರ್ ಸಿಗೋದೇ ಇಲ್ಲ. ಹಾಗಾಗಿ ತುಂಬ ಡಿಮ್ಯಾಂಡ್ ಇದೆ. ತುಂಬ ಜನ ಸುತ್ತಮುತ್ತ ಇರೋರೆಲ್ಲರೂ ತುಂಬ ಜನ ಬರ್ತಾರೆ ನೋಡೋದಕ್ಕೆ, ತೊಗೊಳೋಕ್ಕೆ. ಎಸ್ಪೆಷಲಿ ಗಾರ್ಡನ್ ಪ್ರಿಯರು ತುಂಬ ಇಷ್ಟಪಟ್ಟು ಮನೆಗೆ ತೊಗೊಂಡು ಹೋಗ್ತಾರೆ. ನೀವು ಕೂಡ ನಿಮಗೆ ಅಲ್ಲೇ ಹತ್ತಿರದಲ್ಲಿ ನಿಮಗೆ ಬೇಕಾಗಿದ್ದರೆ, ಸುತ್ತಮುತ್ತ ಇದ್ದರೆ ನೀವು ಕೂಡ ಬಂದು ಇಲ್ಲಿ ಬಂದು ವಿಸಿಟ್ ಮಾಡಿ ನೋಡಿ, ನಿಮ್ಮ ಮನೆಗೆ ಯಾವ ಥರ ಗಿಡ ಬೇಕು ಅಂತ ನೀವು ಚೂಸ್ ಮಾಡಿಕೊಂಡು. ಅಷ್ಟೇ ಅಲ್ಲದೆ ಪಾಟು, ನಾನಾ ರೀತಿಯ ಪಾಟ್ಗಳಿದೆ ಅಲ್ಲಿ, ಯಾವ್ದು ಬೇಕು ಅದನ್ನು ಚೂಸ್ ಮಾಡಿಕೊಂಡು ನೀವು ನಿಮ್ಮ ಮನೆಗಳಿಗೆ ಹೋಗ್ಬೋದು ಅಂತ ನನ್ನ ಒಂದು ಅಭಿಪ್ರಾಯ. ನಾನು ಹಾಗೆ ಮಾಡಿದೆ. ಅಲ್ಲದೆ ನಿಮ್ಗೆ ಯಾವುದಾದ್ರೂ ಬೇರೆ ರೀತಿ ಗಿಡ ಬೇಕು ಅಥವಾ ಕಲರ್ಗಳು ಬೇಕು ಅಂತ ಅಂದರೆ ಅವರು ನಿಮ್ಮನ್ನ ಕಾಂಟ್ಯಾಕ್ಟ್ ನಂಬರ್ ಕೊಟ್ಟಿದ್ದರೆ ಅದನ್ನು ತರಿಸ್ಕೊಡ್ತಾರೆ ಅವರು. ಹಾಗೆ ನಮಗೆ ನಾವು ನಮ್ಮ ಮನೆಗೆ ಸ್ವಲ್ಪ ಗಿಡ ತಗೊಬಂದ್ವಿ. ತುಂಬ ಚೆನ್ನಾಗಿದೆ, ಕ್ವಾಲಿಟಿ ಕೂಡ ಆಗಿರ್ಬೋದು, ಆಮೇಲೆ ತುಂಬ ಚೆನ್ನಾಗಿ ಕೂಡ ಬಂದಿದೆ ನಮ್ಮ ಮನೇಲಿ. ಹಾಗಾಗಿ ನೀವು ಇದಕ್ಕೂ ಭೇಟಿ ಕೊಡ್ಬೋದು ಹತ್ತಿರ ಇದ್ದು, ನಿಮಗೆ ಗಾರ್ಡನಲ್ಲಿ ಇಂಟ್ರೆಸ್ಟಿಂಗ್ ಇದ್ದು ನಿಮ್ಮ ಮನೆಗೆ ಗಿಡ ಬೇಕು ಅಂದರೆ. ನೋಡಿ, ಆಂಥೋರಿಯಮ್ ಎಷ್ಟು ಚೆನ್ನಾಗಿ ಕಲೆಕ್ಷನ್ಸ್ ಇತ್ತು ಅಂದರೆ, ನಾನು ಒನ್ ವೀಕ್ ಬಿಟ್ಟು ಹೋಗ್ತೀನಿ, ಆ ಕಲೆಕ್ಷನ್ಸ್ ಒಂದು ನೋಡಿಬಿಟ್ಟು ಒನ್ ವೀಕ್ ಬಿಟ್ಟು ಹೋದೆ. ನೋಡಿ, ಇದೊಂದು ಕಲರ್ ನನಗೆ ಸಿಗಲೇ ಇಲ್ಲ, ಅದಕ್ಕೆ ತರಿಸ್ಕೊಡಿ ಅಂತ ಅಂದೆ.
ಸೊ ಆಯಿತು ಅಂತ ಈಗ ನೆಕ್ಸ್ಟ್ ಹೋಗಬೇಕು, ಕೇಳ್ಕೊಂಡು ಹೋಗಬೇಕು. ತುಂಬ ಚೆನ್ನಾಗಿದೆ ವೆರೈಟಿ ಆಫ್ ಕಲರ್ಸ್ ನೋಡಿ. ಎಲ್ಲ ಸೆಕ್ಷನ್ಸಲ್ಲೂ ಅಷ್ಟೇ, ಬರೀ ಒಂದು ಥರದ ಗಿಡಗಳ ಅಂತ ಇಲ್ಲ, ಎಲ್ಲ ಥರದ ಗಿಡಗಳು, ಹಾಗೆ ಫರ್ಟಿಲೈಸರ್ಸ್ ಆಗಿರ್ಬೋದು, ಹಾಗೆ ಮಣ್ಣು ಎಲ್ಲದು A to Z. ಆಮೇಲೆ ಗಾರ್ಡನಿಗೆ ಬೇಕಾಗಿರೋಂಥ ಟೂಲ್ಸು ಎಲ್ಲದೂ ಸಿಗುತ್ತೆ ಇಲ್ಲಿ. So all in one shop ಮಾಡ್ಬೋದು ನೀವು ಇಲ್ಲಿ ಬಂದರೆ ಗಾರ್ಡನಿಗೆ ಬೇಕಾಗಿರೋಂಥದ್ದು. ಸೊ ತುಂಬ ಚೆನ್ನಾಗಿತ್ತು ನನಗಂತೂ ಎಕ್ಸ್ಪೀರಿಯನ್ಸು. ನರ್ಸರಿಗಳಲ್ಲಿ ತುಂಬ ಡಲ್ಲಾಗಿರ್ತವೆ ಗಿಡಗಳು, ಆದರೆ ಇಲ್ಲಿ ಹಾಗಿಲ್ಲ, ತುಂಬ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ. ಪ್ರತಿದಿನ ಅದಕ್ಕೆ ಬೇಕಾಗಿರೋಂಥ ಕಾಳಜಿಗಳನ್ನು ಮಾಡ್ತಾರೆ ಇಲ್ಲಿ. ಹಾಗಾಗಿ ತುಂಬ ಚೆಂದ ಇರುತ್ತೆ ಗಿಡಗಳು, ನೋಡೋದಕ್ಕೆ ತುಂಬ ಖುಷಿಯಾಗುತ್ತೆ. ಬಂದವರಿಗೆ ಗಿಡ ತೊಗೊಂಡು ಹೋಗದೆ ಮನಸ್ಸೇ ಆಗಲ್ಲ. ಹಾಗೆ ಆರ್ಕಿಡ್ಸ್ ಆಗಿರ್ಬೋದು ನೋಡಿ, ಆರ್ಕಿಡ್ಸು ಎಷ್ಟು ಚೆನ್ನಾಗಿದೆ ಅಲ್ಲ, ಆರ್ಕಿಡ್ ಕಲರ್ಸು, ಹಾಗೆ ವೆರೈಟಿ ಆಫ್ ಕಲರ್ಸ್ ಕೂಡ ಇತ್ತು ಅಲ್ಲಿ. ಆರ್ಕಿಡ್ಸು, ಆಂಥೋರಿಯಮ್ಸ್ ಇವೆಲ್ಲ ಆರ್ಕಿಡ್ಸ್ ಎಲ್ಲ ಇಂಡೋರ್ ಪ್ಲ್ಯಾಂಟ್ಸು. ಹಾಗಾಗಿ ಅದನ್ನು ನೋಡಿಬಿಟ್ಟು ಅದನ್ನು ತುಂಬ ಮೇಂಟೈನ್ ಮಾಡೋದು ತುಂಬಾ ಕಷ್ಟ, ಅದು ತುಂಬ ಸೂಕ್ಷ್ಮ ಗಿಡ ಅದು. ಹಾಗಾಗಿ ಕಲರ್ ಗಿಡಗಳು ಆಗಿರ್ಬೋದು. ಆಮೇಲೆ ಅಷ್ಟೇ ಅಲ್ಲದೆ ಇದು ನೈಟ್ ಒಂದು 7-8 ತನಕ ನೋಡಿ ಇಲ್ಲಿ ಗಿಡ ರೆಡಿ ಮಾಡಿಕೊಡ್ತಾ ಇದ್ದಾರೆ. ನೀವು ಪಾಟ್ ತೊಗೊಂಡು ಗಿಡ ಬೇಕು ಅಂತ ಹೇಳಿದ್ರೆ ಅವರು ರೆಡಿ ಮಾಡಿಕೊಡ್ತಾರೆ. ಅಷ್ಟೇ ಅಲ್ಲದೆ ಟೈಮಿಂಗ್ಸು ಬೆಳಗ್ಗೆ 9ರಿಂದ ರಾತ್ರಿ 8-9 ತನಕನೂ ಅವರು ಓಪನ್ ಇರುತ್ತೆ. ಯಾವಾಗ ಬೇಕಾದರೂ ನಿಮ್ಮ ಫ್ರೀ ಟೈಮಿಂಗ್ಸಲ್ಲಿ ಬಂದು ತೊಗೊಂಡು ಹೋಗ್ಬೋದು. ನೋಡಿ ಎಷ್ಟು ಚೆನ್ನಾಗಿದೆಯಲ್ಲ ನೋಡಿ. ಇದರಲ್ಲಿ ಒಂದೆರಡು ಕಲರ್ ನಾನು ತೊಗೊಂಡು ಬಂದಿದ್ದೀನಿ, ನಮ್ಮ ಮನೇಲಿದೆ, ಚೆನ್ನಾಗಿ ಹೂ ಬಿಟ್ಟಿದೆ. ನಾನು ಯೋಚನೆ ಬೇರೆ ತುಂಬ ನರ್ಸರಿಯಿಂದ ಬಂದು ತೊಗೊಬಂದು ಹಾಕ್ತಾಯಿದ್ದೆ, ಎಲ್ಲ ಹೋಗ್ತಾಯಿದ್ದು ಗಿಡ. ಈ ನರ್ಸರಿಯಿಂದ ತೊಗೊಬಂದು ಹಾಕಿದ್ದೀನಿ, ತುಂಬ ಚೆನ್ನಾಗಿ ಬಂದಿದೆ. ನಿಜವಾಗ್ಲೂ ತುಂಬ ಇಷ್ಟ ಆಯಿತು. ಯಾಕಂದರೆ ಕೆಲವು ಚಿಕ್ಕ ಚಿಕ್ಕ ನರ್ಸರಿಗಳಿಂದ ತೊಗೊಬಂದು ಹಾಕಿದಾಗ ಗಿಡಗಳು ಅಲ್ಲಿ ಚೆನ್ನಾಗಿರುತ್ತೆ, ಮನೆಗೆ ಬಂದು ಸ್ವಲ್ಪ ದಿನಕ್ಕೆ ಅವು ನೋಡಿ ಒಂದೆರಡು ಆಂಥೋರಿಯಮ್ ನಾನು ತೊಗೊಬಂದಿದ್ದು ಸುತ್ತೋಗ್ಬಿಡುತ್ತೆ. ನೋಡಿ ಇಲ್ಲಿ ಪಾಟ್ಸ್, ನಾನು ಹೇಳ್ದಾಗೆ ಈ variety of pots and reasonable price ಇದೆ, ಅದೇ ಖುಷಿಯಾಗುತ್ತೆ. ಗಿಡ ಕೂಡ ಅಷ್ಟೇ, ತುಂಬ ಹೈ ಪ್ರೈಸ್ ಅಂತ ಏನೂ ಇಲ್ಲ, ತುಂಬ ರೀಸನೇಬಲ್ ಆಗಿದೆ. ಪಾಟ್ಸು ಅಷ್ಟೇ ತುಂಬ ತುಂಬ ಕಮ್ಮಿಗೆ ಸಿಗುತ್ತೆ ಇಲ್ಲಿ ಪಾಟ್ಸು. ಹೊರಗಡೆ ಕಂಪೇರ್ ಮಾಡಿದರೆ ಇಲ್ಲಿ ನಿಮಗೆ ಹೋಲ್ಸೇಲಾಗಿ ಸಿಗುತ್ತೆ ಪಾಟ್ಸ್ ಆಗಿರ್ಬೋದು, ಗಿಡಗಳಾಗಿರ್ಬೋದು. ನೋಡಿ ಎಷ್ಟು ಚೆನ್ನಾಗಿರೋದು, ಯಾವ ಥರ ಪಾಟ್ಸ್ ಬೇಕಾದ್ರೆ ನಿಮಗೆ ಇಂಡೋರ್ಸ್ ಆಗಿರ್ಬೋದು, ಔಟ್ಡೋರ್ಸ್ ಆಗಿರ್ಬೋದು, ದೊಡ್ಡ ದೊಡ್ಡ ಪಾಟ್ಸಿಂದ ಹಿಡಿದು ಚಿಕ್ಕ ಪಾಟ್ಸ್ ಎಲ್ಲ ಸಿಗುತ್ತೆ. ತುಂಬ ಚೆನ್ನಾಗಿರುತ್ತೆ, ತುಂಬ ಚೆನ್ನಾಗಿದೆ. ಹಾಗೆ ನಿಮ್ಗೆ ಯಾರಿಗಾದರೂ ಈ ಪ್ಲೇಸ್ ಎಕ್ಸಾಕ್ಟ್ ಲೊಕೇಶನ್ ಎಲ್ಲಿ ಬೇಕು ಅಂತ ಬೆಂಗಳೂರಲ್ಲಿರೋರಿಗೆ ನಾನು ಹೇಳ್ತಾ ಇರೋದು, ಅವರಿಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ, ನಾನು ಈ ಇರೋ ಲೊಕೇಶನ್ನ ಅಡ್ರೆಸ್ನ ಕಳಿಸ್ತೀನಿ. Thank you all.